ಟ್ರಂಪ್ ಜಪ ಸರ್, ಈ ದೇಶ ಈ ದೇಶದ ರಾಜಕೀಯ ಪಕ್ಷಗಳಿಗೆ ಟ್ರಂಪ್ ಜಪ.
ಸರ್ ಅಲ್ಲ ಸರ್, ಹಬ್ಬ ಮಾಡ್ಬೋದಲ್ಲ ಸರ್ ಅದು. ಅಲ್ಲ, ಆಪರೇಷನ್ ಸಿಂಧೂರ ನಾವು ಮಾಡಿದ್ವಿ, ನಮ್ಗೆ ಹೆಮ್ಮೆ ಇದೆ, okay.
ಒಂದ್ ನಿಮಿಷ ಸರ್, ಒಂದ್ ಒಂದ್ ನಿಮಿಷ sir, please please sir please, ನಾನು ನಾನು ಉತ್ತರ
ಅದೇ ತರ ಕಾರ್ಯಾಚರಣೆ ಮಾಡಿ
ಮಾಡ್ರಿ.
ಕೊಡ್ತೀನಿ ಉತ್ತರ ಕೊಡ್ತೀನಿ ಉತ್ತರ ಕೊಡ್ತೀನಿ ಸರ್.
ಹುಡುಕಿ
ನೋಡಿ, ಈ ದೇಶದ ಈ ದೇಶದ ರಾಜಕೀಯ ಪಕ್ಷಗಳಿಗೆ
ಆರ್ಮಿ ಅವ್ರನ್ನ ಕರ್ಸಿ.
ಎಲ್ಲ ಇವ್ರ ಕೈಲೇ ಇದೆ ಸರ್,
ಟ್ರಂಪ್ನ ಜಪ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನಿದ್ದೆ ಬರಲ್ಲ ಅಂತ ಚೆನ್ನಾಗಿ ಗೊತ್ತಿದೆ ಒಂದು ಸರ್. ಮತ್ತೊಂದು, ಇವತ್ತು ನಾವು ಈ ದೇಶದಲ್ಲಿ ಏನೇ ಮಾಡಿದ್ರು ಸಂವಿಧಾನಾತ್ಮಕವಾಗಿ ಮಾಡಬೇಕು. ಹೋಗ್ಬಿಡಿ, ನುಗ್ಬಿಡಿ, ಹೊಡೆದ್ಬಿಡಿ ಆಗಲ್ಲ ಸರ್.
ನಿಮ್ ಕೈಲೇ ಇದೆಯಲ್ಲಪ್ಪ.
ಈ ದೇಶದಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ಸರ್.
Army, navy, coast guard, N I A ಎಲ್ಲ ನಿಮ್ ಕಡೆ, C B I, E D, I T ಎಲ್ಲ ಇದೆಯಲ್ರಿ, ಮಾಡ್ರಿ.
ಕೇವಲ ನಿಮಿಷ ಸರ್, ಕೇವಲ ಒಂದೇ ಒಂದು C A A ಕಾಯ್ದೆ ಅಂತ ಹೇಳಿ ಜಾರಿಗೆ ತಗೊಂಡ್ಬಂದಿದ್ಕೆ ಈ ದೇಶದ ವಿರೋಧ ಪಕ್ಷಗಳು ಎಷ್ಟು ಜನ ಸಾವಿಗೀಡಾಗಕ್ಕೆ ಹಿಂಸಾಚಾರಕ್ಕೆ ಕಾರಣ ಆದ್ರು ಅಂತಕ್ಕಂಥದ್ದು ಇಡೀ ದೇಶಕ್ಕೆ ಗೊತ್ತಿದೆ,
ಅಲ್ಲ ಎಲೆಕ್ಷನ್
ನುಗ್ಸಿ ಎನ್ I A ನುಗ್ಸಿ,
ಇಡೀ ದೇಶಕ್ಕೆ ಗೊತ್ತಿದೆ.
ಅಲ್ಲ ಎಲೆಕ್ಷನ್ ಹತ್ರ ಬರ್ಬೇಕಂತ.
ಎನ್ I A ನುಗ್ಸಿ,
ಇದೇ ಇದೇ ಆಮ್ ಆದ್ಮಿ ಪಾರ್ಟಿ
ಓಕೆ.
ಎನ್ I A ನುಗ್ಗಿಸ್ರಿ.
ದೆಹಲಿನಲ್ಲಿ ಸಿ ಎ ವಿರೋಧಿ ಹೋರಾಟದಲ್ಲಿ ಪಾಲ್ಗೊಂಡು ಸುಮಾರು ಇನ್ನೂರು ಜನ ಸಾವಿಗೀಡಾದ್ರು. ಅವತ್ತು ಅವ್ರಿಗೆ ಗೊತ್ತಿರ್ಲಿಲ್ವಾ ಆಮ್ ಆದ್ಮಿ ಅವರಿಗೆ ಸಿ ಎ ಅಂತಕ್ಕಂಥದ್ದು ಸಿ ಎ ಅಂತಕ್ಕಂಥದ್ದು ಬೇರೆ ದೇಶದಲ್ಲಿ ಇರ್ತಕ್ಕಂಥ ಯಾರು ಧರ್ಮ ಧರ್ಮದ ವಿಚಾರದಲ್ಲಿ ದೌರ್ಜನ್ಯಕ್ಕೊಳಗಾಗಿದ್ದಾರೋ ಅವ್ರಿಗೆ ಇಲ್ಲಿ ಪೌರತ್ವವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಕ್ಸ್ಪ್ಲೇನ್ ಮಾಡ್ತಕ್ಕಂಥದ್ದು ಇವ್ರಿಗೆ ಗೊತ್ತಿರಲ್ವ ಆಮ್ ಆದ್ಮಿ ಅವ್ರಿಗೆ?
ಅದ್ರಿಂದ ರಾತ್ರಿ ಹೈಕೋರ್ಟ್ ಜಡ್ಜ್ ಯಾಕೆ ಟ್ರಾನ್ಸ್ಫರ್ ಮಾಡಿದ್ರಿ ಅದೇ ಹೇಳಿ.
ಸರ್, ಈ ದೇಶದಲ್ಲಿ ರಾಜಕೀಯ ಬೇಳೆ ಕಾಳು ಬೇಯಿಸ್ಕೊಬೇಕಷ್ಟೇ ಅವ್ರಿಗೆ. ಮುಸಲ್ಮಾನ್ ತುಷ್ಟೀಕರಣ ಕಾಂಗ್ರೆಸ್ಗೆ ಬೇಕಾಗಿರೋದೇ, ಆಮ್ ಆದ್ಮಿ ಬೇಕಾಗಿರೋದೇ.
ಅಲ್ಲಪ್ಪ, ಯೂನಿವರ್ಸಲ್ ಸಿವಿಲ್ ಕೋಡ್ ತರ್ತೀವಿ ಅಂದ್ರೆ ಯಾಕೆ ತಂದಿಲ್ಲ ಇನ್ನ?
ಅಲ್ಲ sir,
Sir please
universal civil code ತರ್ತೀವಿ ಅಂದ್ರು ಯಾಕೆ ತಂದಿಲ್ಲ?
ಚುನಾವಣೆ ಚುನಾವಣೆ ಅಲ್ಲ, election ಬಂದ್ರೆ ಶುರು ಮಾಡ್ತೀರಿ.
sir please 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 sir, ನೋಡಿ ಸರ್ ನೋಡಿ ಸರ್, ಇವ್ರಿಗೆ ಇವ್ರಿಗೆ ಈ ಬಾಂಗ್ಲಾದೇಶದ ವಿಚಾರದಲ್ಲಿ ಯಾಕೆ ರಾಜಕೀಯ ಮಾಡ್ತಾ ಇದೆ ವಿರೋಧ ಪಕ್ಷಗಳು ಅಂತಂದ್ರೆ, ಅಲ್ಲಿಂದ ಬರ್ತಕ್ಕಂಥವ್ರು ನೈಂಟಿ ನೈನ್ ಪರ್ಸೆಂಟ್ ಮುಸಲ್ಮಾನ್ರೆ.
code ಎಲ್ಲೋಯ್ತಪ್ಪ ನಿಮ್ದು? ಯೂನಿವರ್ಸಲ್ ಸಿವಿಲ್ ಕೋಡ್ ಎಲ್ಲೋಯ್ತು?
ಅದು ಆಮ್ ಆದ್ಮಿಗೂ ಬೇಕು ಓಟು, ಕಾಂಗ್ರೆಸ್ಗೂ ಬೇಕು.
ಓ, ಆ ಥರ ಏನಿಲ್ಲಪ್ಪ,
ಇವತ್ತು ಆಮ್ ಆದ್ಮಿ ಅವ್ರು ಯಾಕೆ ಇಷ್ಟೊಂದು ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ ಅಂತಂದ್ರೆ,
ಕಿರ್ಚಾಡ್ತಾ ಇರೋದಲ್ಲ.
ಹ್ಮ್
ಇವತ್ತು ಅವ್ರು ಓಟ್ ಬೇಕು, ಅವ್ರನ್ನ ಉಳಿಸ್ಕೊಬೇಕು.
Weakest prime minister,
ಹೌದು,
ಹೌದು ಸ್ವಾಮಿ,
weakest home minister,
ಗೃಹ ಇಲಾಖೆ
weakest prime minister, weakest weakest prime minister ನಿಮ್ಗೆ ಯಾವಾಗ ಚೆನ್ನಾಗಿತ್ತು ಅಂತಂದ್ರೆ
weakest defence minister. ಇವತ್ತು ಚೈನಾ ಬಂದು ಅಷ್ಟು ಆಕ್ರಮಣ ಮಾಡ್ತಿತ್ತು.
ಗೃಹ ಇಲಾಖೆ
ಯಾವಾಗ ಚೆನ್ನಾಗಿತ್ತು ಅಂತಂದ್ರೆ ಒಂದ್ ನಿಮಿಷ ಸರ್,
ಇವತ್ತು ಅವರು
ಸರ್ ಈಗ
ಒಂದ್ ನಿಮಿಷ
ನರಾಣೆ ಅವರ ಪುಸ್ತಕ ರಿಲೀಸ್ ಮಾಡಕ್
ಅಲ್ಲ, ಈಗ ಅಲ್ಲ
sir.
ಬಿಡ್ತಾ ಇಲ್ಲ
ಚುನಾವಣೆ
Sir, weakest prime
ನೀವು.
ಚುನಾವಣೆ
minister weakest prime minister Uri attack ಆದಾಗ, ಪುಲ್ವಾಮಾ ಅಟ್ಯಾಕ್ ಆದಾಗ,
ನರಾಣೆ ಅವರ ಪುಸ್ತಕ release ಮಾಡಕ್ ಯಾಕೆ ಬಿಡ್ತಾ ಇಲ್ಲ ನೀವು? ನೀವು ನರಾಣೆ ಅವರ ಪುಸ್ತಕ ರಿಲೀಸ್ ಮಾಡಕ್ ಯಾಕೆ
ಈಗ
ಪೆಹಲ್ಗಾಮ್ ಅಟ್ಯಾಕ್ ಆದಾಗ ನುಗ್ಗಿ ಹೊಡೆದು ಬಂದ್ವಲ್ಲ,
ಬಿಡ್ತಾ ಇಲ್ಲ?
ಸರ್
ನರಾಣೆ ಅವರ ಪುಸ್ತಕ ರಿಲೀಸ್ ಮಾಡಕ್ ಯಾಕೆ
that is not weakest prime minister,
ಸರ್ ಈಗ ಸರ್
ಬಿಡ್ತಾ ಇಲ್ಲ ನೀವು?
that is not weakest prime minister.
ಅಂದ್ರೆ ಈಗ ಈಗ ಬಿಜೆಪಿ ಕೇಂದ್ರ ಸರ್ಕಾರ ಈ ಆಪರೇಷನ್ ಮಾಡಕ್ಕೆ ಎಲೆಕ್ಷನ್ ಬರ್ಬೇಕಂತ ಈಗ ಹತ್ರ ಯಾವ್ದಾದ್ರು.
ನಾನ್ ಹೇಳ್ತಾ ಇರೋದು ಹನ್ನೆರಡು ವರ್ಷದಿಂದ ಇವ್ರು ಏನೂ ಮಾಡಿಲ್ಲ.
ಓಕೆ.
ಇವ್ರಿಗೇನಂದ್ರೆ ಅವ್ರು ಬಂದ್ರೆ ಅವ್ರ ಹೆಸರು ಹೇಳ್ಕೊಂಡು ಬೇಳೆಕಾಳು ಬೇಯಿಸ್ಕೊಂಡು
Sir, ನೀವು ವಿಚಾರ ತಿಳ್ಕೊಂಡು ಮಾತಾಡಿ ಸರ್, ಸುಮ್ನೆ ಏನೇನೋ ವಾದ ಮಾಡಬೇಡಿ.
ಹ್ಮ್
ಅಲ್ಲ, ವೀಕೆಸ್ಟ್ ಪ್ರೈಮ್ ಮಿನಿಸ್ಟರ್ ಅಂತೆ.
ಜೀವನ ಮಾಡೋದು ಅಷ್ಟೇ ಆಗಿದೆ. ಇವತ್ತು ನಾನ್ ಹೇಳ್ತಾ ಇರೋದು ಅರುಣಾಚಲ್ ಪ್ರದೇಶದಲ್ಲಿ ನಾಲ್ಕು ಸಾವಿರದ ಮುನ್ನೂರು ಏನು ಸ್ಕ್ವೇರ್ ಕಿಲೋಮೀಟರ್ ಚೈನಾ ಅಕ್ವೈರ್ಸ್ ಮಾಡ್ಕೊಂಡ್ರು
ಅಲ್ಲ ಅಲ್ಲ ಸರ್, ಎರಡ್ ಸಾವಿರದ ಎಂಟನೇ ಇಸ್ವಿನಲ್ಲಿ ಉಗ್ರ ಅಜ್ಮಲ್ ಕಸಬ್ ಅಂತಕ್ಕಂಥವ್ರು ಪಾಕಿಸ್ತಾನದಿಂದ ಬಂದಿದ್ರು, ಹೊಡೆದ್ರು ಇವ್ರು ಕೈ ಕಟ್ಕೊಂಡು ಕೂತ್ಕೊಂಡಿದ್ರು,
ಅಲ್ಲ ಕಳ್ಸಿ ಸರ್, ಇವ್ರನ್ನ
ಕೂಡ ಇವ್ರು
ಕೈ ಕಟ್ಕೊಂಡು ಕೂತ್ಕೊಂಡಿದ್ರು.
ಇವ್ರನ್ನ ಕಳ್ಸಿ ಕಳ್ಸಿ.
ಸುಮ್ಮನೆ ಕೂತಿದ್ರಿ.
ಅಮೆರಿಕದ ಪ್ರೆಷರ್ ಬರ್ತಿತ್ತು,
ಅಲ್ಲ ಒಳಗಡೆ ಬಿಡ್ತಾ ಇದ್ರಲ್ಲ.
ಚೈನಾ ಅಕ್ವೈರ್ ಮಾಡ್ಕೊಂಡಿದೆ ಅರುಣಾಚಲ್
ಅಮೆರಿಕ ಬೇಡ ಅಂತ ಕೈ ಕಟ್ಕೊಂಡು
ಆಯ್ತು
ಪ್ರದೇಶದಲ್ಲಿ
ಕೂತ್ಕೊಂಡಿದ್ರು.
ಆಯ್ತು, ಬೇಲೆ ಹಾಕಿ ಸರ್,
ನಾಲ್ಕು ಸಾವಿರದ
ಇವತ್ತು ನುಗ್ಗ್ ಹೊಡೆದಿದೀವಿ,
ತಂತಿ ಬೇಲೆ ಹಾಕಿ,
ನಾಲ್ಕು ಸಾವಿರದ ಐನೂರು
ನುಗ್ಗ್ ಹೊಡೆದಿದೀವಿ.
ಗೋಡೆ ಕಟ್ಟಿ.
Square
Okay,
What is India ಅಂತ ಹೇಳಿ ತೋರಿಸಿದೀವಿ ಇವತ್ತು.
kilometre China ಮೇಲೆ ಎಲ್ಲಿದೆಯಪ್ಪ ನಿಮ್ದಮ್ಮ?
yes sir,
China ಮೇಲೆ ಹಾಕಿಲ್ಲ.
ಚೈನಾ ಚೈನಾ
yes
Arunachal ಪ್ರದೇಶದಲ್ಲಿ, ಅರುಣಾಚಲ್ ಪ್ರದೇಶ ಮೇಲೆ ಅಷ್ಟು ಅಕ್ವೈರ್
ನಡ್ಕೊಂಡ್ ಕೂತಿದೆ, ಬರ ಕೇಳಿ ಬರ ಕೇಳಿ, ಅವ್ರಿಗೂ ಪಟ ಕಳಿಸ್ತೀವಿ.
yes sir,
ಮಾಡ್ಕೊಂಡಿದ್ದಾರೆ.
ನೀವು ನೋಡಿ, ಅರುಣಾಚಲ್ ಪ್ರದೇಶದಲ್ಲಿ
ಆ ಜಾಗ ಯಾಕೆ ನಿಲ್ಸಕ್ಕಾಯ್ತಾ ಇಲ್ಲ ನಿಮ್ ಕೈಲಿ?
yes
ನಮ್ಮ ಯೋಧರು ಯಾವ ರೀತಿ ಭಾರತೀಯ ಯೋಧರು ಚೀನಾದವರು ಹೊಡೆದಿದ್ದಾರೆ ಅಂತ ವಿಡಿಯೋ
ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ದ ಜಾಗನ ಇವತ್ತು ಇವ್ರ
yes sir,
ನೋಡಿ, ವಿಡಿಯೋ ನೋಡಿ, ವಿಡಿಯೋ ನೋಡಿ ಹೋಗಿ ಯಾವ ರೀತಿ
ಇವ್ರದ್ದೆಲ್ಲ ತಾಕತ್ತು ವಾಂಗ್ಚುಕ್ ಮೇಲೆ, ವಾಂಗ್ಚುಕ್ ಮೇಲೆ ಇವ್ರ ತಾಕತ್ತು.
yes sir.
ಯಾರು ಹೋರಾಟಗಾರರಿದ್ದಾರೆ ವಾಂಗ್ಚುಕ್ ಅಂತವ್ರು,
ತಂತಿಗಳನ್ನು ಸುತ್ಕೊಂಡು ಹೊಡೆದಿದ್ದಾರೆ ಅಂತ ವಿಡಿಯೋ ನೋಡಿ.
ಹೌದು.
ಅಂತವ್ರನ್ನ ತಗೊಂಡೋಗಿ ಜೈಲಲ್ಲಿ ಇಟ್ಟು ಸಾಯಿಸ್ತಾರೆ. ನಾನು ಹೇಳ್ತಾ ಇರೋದು
Okay okay
ಪಾಪ sir,
ಇವತ್ತು
okay okay okay, yes sir, yes sir, okay okay, yes yes yes, okay.
ಇವೆಲ್ಲರೂ ಇವೆಲ್ಲ ವಲಸಿಗರ ಇವ್ರಿಗೆ ಇಷ್ಟ, ಇವ್ರಿಗೆ ವಲಸಿಗರ ಚೀನಾ ಮೇಲೆ ಯುದ್ಧ ಸೋತರು ಯಾರು?
ಖಂಡಿತ ನೋಡೋಣ, ಮುಂದೆ ನೋಡೋಣ, ಸರ್, ನೀವೇನ್ ಮಾಡ್ತೀರಿ? ಕಾದ್ ನೋಡೋಣ ನಾವು. ಓಕೆ ನೋಡೋಣ ಸರ್, ಈಗ ಯಾರು?
ಯುದ್ಧ ಸೋತರು ಯಾರು?
Okay okay yes sir, okay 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 yes okay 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 sir, okay okay thank you thank you sir debate thank you Dilip ಅವ್ರೆ, ನಿಮಗೂ ಕೂಡ.
China ಮೇಲೆ China ಮೇಲೆ ಯುದ್ಧ ಸೋತರು ಯಾರು? ಯುದ್ಧ ಸೋತರು ಯಾರು? ನಾವು ಸೋತಿಲ್ಲ China ಮೇಲೆ ಯುದ್ಧದಲ್ಲಿ. ತಿಳ್ಕೊಂಡು ಮಾತಾಡಿ first.
ಎಸ್, ನಾವು ನೋಡ್ತಾ ಇದ್ದೀವಿ ಇಲ್ಲಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಎಷ್ಟಿದೆಯೋ ಕೇಂದ್ರ ಗೃಹ ಇಲಾಖೆದು ಕೂಡ ಅಷ್ಟೇ ಇದೆ. ನಮ್ಮ ದೇಶದ ಗಡಿ ಅಂತ ಬಂದಾಗ ಮೇನ್ ಗಡಿ ಭಾಗದಲ್ಲಿ ಈಗ ಫೆನ್ಸಿಂಗ್ ಹಾಕುವಂಥ ಕೆಲಸ ಆಗ್ತಾ ಇದೆ. ಬಟ್ ಅದು ಅದು ಮುಂದೆ ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ ನಮಗೆ. ಆದರೆ ಈ ಅಕ್ರಮ ಬಾಂಗ್ಲಾ ವಲಸಿಗರಿದಾರಲ್ಲ, Bengaluru ಇನಲ್ಲಂತೂ ನಿಜಕ್ಕೂ ಈ ವರದಿ ನೋಡ್ತಿದ್ರೆ ಸ್ಥಳೀಯರಿಗೂ ಕೂಡ ಇದು ಶಾಕ್ ಕೊಡ್ತಾ ಇದೆ. ಆದರೆ ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಎದ್ದು ಕಾಣಿಸ್ತಿದೆ. ಹಾಗಾಗಿ ಅವ್ರನ್ನ ಹೊರದಬ್ಬುವಂತಹ ಕೆಲಸ ಕಾನೂನಾತ್ಮಕವಾಗಿ ಬಹಳ ಕ್ಷಿಪ್ರವಾಗಿ ನಡಿಬೇಕು. ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಸಹಕಾರವನ್ನ ಇನ್ನೂ ವೇಗವಾಗಿ ಕೊಡಬೇಕು. ಆಲ್ರೆಡಿ ಕಾರ್ಯಾಚರಣೆ ಮಾಡ್ತಿದ್ದಾರೆ, ಇನ್ನೂ ಜಾಸ್ತಿ ಒತ್ತನ್ನ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ. ಇದೇ ಹೊತ್ತಿನ ಅಖಾಡ ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.